ಏ ಮಮ್ಮಿ, ನನಗೆ ಪಟ್ನೆ ಮಮ್ಮಿ ಊಟ ಕೊಡೆ ಮಮ್ಮಿ, ಪಟ್ನೆ ಫಾಸ್ಟ್ ಪಟ್ನೆ ಊಟ ಕೊಡು ನನಗೆ.
ಯಾಕೋ ದಿನಾಲು 10:30 11 ಗಂಟೆಗೆ ಊಟ ಮಾಡ್ತಿ, ಇವತ್ತು ಯಾಕೆ ಅಷ್ಟು ಅರ್ಜೆಂಟ್ ಮಾಡತ್ತಿದೆ?
ಏ ಮಮ್ಮಿ, ಈಗೆಲ್ಲ 9:57ಕ್ಕೆಲ್ಲ ಗ್ರಹಣ ಮಮ್ಮಿ, ಪಟ್ಟನೆ ಊಟ ಕೊಡೆ ಮಮ್ಮಿ ಪ್ಲೀಸ್.
ಗ್ರಹಣ ಹಿಡಿದ ಮೇಲೆ ಊಟಕ್ಕೆ ಕೊಡ್ತೀನಿ.
ಏ ಯವ್ವ, ನೀ ಊಟ ಕೊಡೆ ಮಮ್ಮಿ.
ಯಾಕೋ?
ಯಪ್ಪ, ಗ್ರಹಣ ಹಿಡ್ದ್ಮೇಲೆ ಊಟ ಮಾಡಬಾರ್ದು, ಏನ್ರ ಇದು ಆತದಂತ, ಈಗ ಊಟ ಕೊಡೆ.
ಯಾರು ಹೇಳ್ಯಾರದು? ಏನಾತು?
ನಮ್ ಫ್ರೆಂಡ್ ಹೇಳೇನ ಮಮ್ಮಿ, ಆ ಟೈಮ್ನಾಗ ಊಟ ಮಾಡಬಾರ್ದು ನಾವು.
ನಾ ಸಣ್ಣಗೇನು ಹಿಡ್ದು ನಿಮಗೆ ಗ್ರಹಣ ಹಿಡಿದ ಮೇಲೆ ಊಟ ಕೊಟ್ಟು ನಿನ್ಗೆ ಏನಾರ ಆಗ್ಯದೇನು?
ಇಲ್ಲ ಮಮ್ಮಿ, ಅದೆಲ್ಲ ಬಿಡು. ನಮ್ ಫ್ರೆಂಡ್ ಅವ್ರ ಮನೆಗೆ ಏನ್ ಮಾಡ್ತಾರ ಗೊತ್ತು? ಗ್ರಹಣ ಬಿಟ್ಟ ಮೇಲೆ ಟ್ಯಾಂಕ್ನಾಗಿಂದೆಲ್ಲ ನೀರ್ ಚೆಲ್ಲಿ ಮತ್ತೆ ತುಂಬ್ಕೋತಾರ, ಮನಿ ಎಲ್ಲ ಒರೆಸ್ತಾರ, ಎಲ್ಲ ಇದು ಕ್ಲೀನ್ ಮಾಡ್ತಾರಂತ. ಇಷ್ಟೆಲ್ಲ ನಿನ್ನಿದ ಏನ್ರೆ ನೀರು ಹಿಂಗ ಹಾಲು ಏನ್ರೆ ಇದು ಅಂತಕೋ, ಅವೆಲ್ಲ ಬಿ ಚಲ್ಲಿಲ್ಲ ಮತ್ತೆ ಇದು ಮಾಡ್ಕೋತಾರಂತವ್ರು. ನೀ ಬಿ ಇಲ್ಲ ಇವೆಲ್ಲ ಇದು ಅಂದ್ರೆ ಇಲ್ಲ, ಪಟ್ನೆ ಮಾಡ್ಕೊ ಮಮ್ಮಿ, ಪಟ್ನೆ, ಗ್ರಹಣ ಶುರು ಆಗ್ತದೆ ಈಗಾಗ್ಲೇ 9:30 ಆಗ್ಯದ.
ಏ, ಹುಚ್ಚ. ಅಲ್ಲ, ಹಾಲು ಮೊಸರು ಎಲ್ಲ ಚಲ್ತಾರ ಅಂತಂದ್ರ ಎಣ್ಣೆ ತುಪ್ಪ ಚಲ್ಲ ಅಂತ ಹೇಳೋಣ ನಿಮ್ಮ ಫ್ರೆಂಡಿಗೆ.
ಎಣ್ಣೆ ತುಪ್ಪ ಹೆಂಗ್ ಚೆಲ್ತಾರ ಹೇಳ ಮಮ್ಮಿ, ಅವೆಲ್ಲ ಕಾಸ್ಟ್ಲಿ ಅವ.
ಅಲ್ಲ, ನೀರಿನ ಟ್ಯಾಂಕ್, ಆ ಟ್ಯಾಂಕ್ ಒಳಗೆ ನೀರ್ ನಾವು ಚಲ್ಬೋದು, ಚಲ್ಲಿ ಮತ್ತೆ ಹೊಸ ನೀರ್ ತುಂಬ್ಕೋಬೋದು. ಈ ಸಮುದ್ರದ ಒಳಗಿನ ನೀರು, ನದಿ ಒಳಗಿನ ನೀರು ಚಲ್ ತುಂಬ್ಕೊಳಕ್ ಬರ್ತದೇನು?
ಇಲ್ಲ.
ಮತ್ತೆ ಹಿಂಗ ಅಷ್ಟು ತಿಳುವಳಿಕೆ ಇಲ್ಲ.
ಇಲ್ಲ ಮಮ್ಮಿ, ಅಂದ್ರ ಬಿ ನಾ ಈಗ ಊಟ ಕೊಡು, ನನಗೆ ಗೊತ್ತಿಲ್ಲ, ಈಗ ಊಟ ಕೊಡು.
ಏನಿಲ್ಲ, ನಾ ಗ್ರಹಣ ಹಿಡಿದ ಮೇಲೆ ಊಟ ಕೊಡ್ತೀನಿ.
ಏ?
ನಮ್ಮ ಮನ್ಯಾಗನು ನಮ್ಮ ಪಪ್ಪ ಮಮ್ಮಿ ಮೊದ್ಲು ಹಂಗೆ ಹೇಳ್ತಿದ್ರು, ಗ್ರಹಣ ಹಿಡಿಯೋಕ್ಕಿಂತ ಮುಂಚೆನೆ ಊಟ ಮಾಡ್ಬೇಕು ಹಂಗೆ ಹಿಂಗಂತ. ನಾವೆಲ್ಲ ಹಂಗೆ ಮಾಡ್ತಿದ್ವಿ. ಈಗ ನಮ್ ತಿಳುವಳಿಕೆ ಬಂದ ನಮ್ಗೆ ಗೊತ್ತಾಗ್ಯದ, ನಮ್ಗೆ ಏನೂ ಆಗಲ್ಲ ಅಂತ. ಅದಕ್ಕೆ ನಾವು ಗ್ರಹಣ ಹಿಡಿದ ಮೇಲೆ ಊಟ ಮಾಡ್ತೀವಿ. ನಿನಗೂ ಸಣ್ಣಾಗಿನ ಹಿಡ್ಕೊಂಡು ಗ್ರಹಣ ಹಿಡಿದ ಮೇಲೆ ಊಟ ಮಾಡ್ತೀವಿ. ಆಮೇಲೆ ನಾವು ಹಿಂಗೇನು ಚಲ್ಲಿಲ್ಲ, ಏನೂ ಮಾಡಿಲ್ಲ ನಾವು. ನಿನ್ಗೆ ಏನಾಗ್ಯದೇನು? ಏನಿಲ್ಲ. ಮತ್ತೆ ಆಯ್ತು, ನನ್ನ ಮೇಲೆ ಭರೋಸದ ಅಲ್ಲ ನಿನಗೆ? ಆಯ್ತು, ಗ್ರಹಣ ಹಿಡಿದ ಮೇಲೆ ಊಟ ಕೊಡ್ತೀನಿ, ನೋಡಮ್ಮ ಏನಾಗ್ತದೆ ನೋಡಮ್ಮ.
ಎಕ್ಸ್ಪೆರಿಮೆಂಟ್ ಮಾಡ್ರಪ್ಪ ನೀವೆಲ್ಲರೂ ನನ್ನ ಮ್ಯಾಗ.